ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. W P L live auction ಇದೀಗ ಬೆಂಗಳೂರಲ್ಲಿ ನಡೀತಾ ಇದೆ. ಈ ಒಂದು ಲೈವ್ ಆಕ್ಷನಲ್ಲಿ ನಮ್ಮ ಆರ್ ಸಿ ಬಿ ತಂಡಕ್ಕೆ ಮೊದಲ ಎಂಟ್ರಿ ಆಗಿದೆ ಅಂತಲೇ ಹೇಳ್ಬೋದು. ಸ್ಟಾರ್ ಆಟಗಾರ್ತಿಯನ್ನು ಆರ್ ಸಿ ಬಿ ತಂಡ ಇದೀಗ ಖರೀದಿ ಮಾಡಿದೆ. ಆಲ್ರೆಡಿ ನಿಮಗೆ ಯಾರಂತ ಗೊತ್ತಾಗಿರ್ಬೋದು. W P L two thousand twenty five R C B ತಂಡಕ್ಕೆ ಈ ಒಂದು ಮಿನಿ ಆಕ್ಷನಲ್ಲಿ ಪ್ರೇಮಾ ಅವರು ಎಂಟ್ರಿ ಕೊಟ್ಟಿದ್ದಾರೆ. ಅಂದರೆ ಪ್ರೇಮಾ ರಾವತ್ ಅವರು ಆರ್ ಸಿ ಬಿ ತಂಡಕ್ಕೆ ಒಂದು ಪಾಯಿಂಟ್ ಇಪ್ಪತ್ತು ಕೋಟಿ ರೂಪಾಯಿಗೆ ಬಂದರು. ಅಂದರೆ ಹತ್ತು ಲಕ್ಷ ಇವರ ಬೇಸ್ ಪ್ರೈಸ್ ಕೂಡ ಆಗಿತ್ತು. ಅಂದರೆ ಒಂಥರ ಇವರು ಆಲ್ರೌಂಡರ್ ಅಂತಲೇ ಹೇಳ್ಬೋದು. ಬಟ್ ಅದೇ ಥರ ಡೆಲ್ಲಿ ಮತ್ತು ಆರ್ ಸಿ ಬಿ ತಂಡಕ್ಕೆ ಇಲ್ಲಿ ಫೈಟ್ ಬಿದ್ದಾಗ ಡೆಲ್ಲಿ ಏನಪ್ಪ ಅಂದರೆ ಇದೀಗ ಹಿಂದೆ ಸೇರಿತ್ತು. ಹೀಗಾಗಿ ಆರ್ ಸಿ ಬಿ ಇವರನ್ನು ಒನ್ ಪಾಯಿಂಟ್ ಟ್ವೆಂಟಿ ಕ್ರೋರ್ಗೆ ಖರೀದಿ ಮಾಡಿತ್ತಂತಲೇ ಹೇಳ್ಬೋದು. ಅಂದರೆ ಬೆಂಕಿ ಆಲ್ರೌಂಡರ್, ಬ್ಯಾಟಿಂಗ್ ಜೊತೆಗೆ ಬಾಲಿಂಗ್ ಕೂಡ ಇವರು ಮಾಡ್ತಾರೆ. ಇದು ಏನಪ್ಪ ಅಂದರೆ ಆರ್ ಸಿ ಬಿ ಅಭಿಮಾನಿಗಳಿಗೆ ಹೊಸ ಸುದ್ದಿ. W P L R C B ತಂಡಕ್ಕೆ ಪ್ರೇಮಾ ರಾವತ್ ಅವರು ಎಂಟ್ರಿ ಕೊಟ್ಟದ್ದು ನಮಗೂ ಕೂಡ ಖುಷಿಯಾಯಿತು. ನಿಮಗೆ ಹೇಗೆ ಅನಿಸ್ತಂತ ಕಮೆಂಟ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.